ಬರ್ಡೇಗೆ ನಮಗೇನೋ ಅನುಕೂಲ ಗೌರ್ಮೆಂಟ್ ಮಾಡಿಕೊಡದೆ ಹೋದರೂ ನಾವುಗಳೆಲ್ಲ ಸೇರಿ, ಅಂದರೆ ಅಭಿಮಾನಿಗಳೆಲ್ಲ ಸೇರಿ ಹೂವಿನ ಅಲಂಕಾರ ಇರುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ, ಹೆಲ್ತ್ ಕ್ಯಾಂಪ್ ಇರುತ್ತೆ, ಎಲ್ಲ ಥರದ್ದು ನಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ. ನಮ್ಗೆ 2 ದಿನದ ಅವಕಾಶ ಎಲ್ಲ ಮಾಡಿಕೊಟ್ಟಿಲ್ಲ. ಆರ್ಕೆಸ್ಟ್ರಾ ಮಾಡಿಸ್ಬೇಕು, ಅಪ್ಪಾಜಿ ಹಾಡುಗಳು ಕೇಳಿಸ್ಬೇಕು, ಅಪ್ಪಾಜಿದು ನೆನಪುಗಳನ್ನ ಎಲ್ಲರನ್ನೂ ನಾವು ತಿರ್ಗಾ ಮರುಕಳಿಸೋಣ ಅಂತ ತುಂಬ ಆಸೆಗಳಿತ್ತು. ಬಟ್ ಒಂದೇ ದಿನಕ್ಕೆ ಅದು ಟೈಮಿಂಗ್ಸ್, ಅಫಿಷಿಯಲ್ ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಮಿಡ್ ನೈಟ್ ಕೇಕ್ ಕಟ್ ಮಾಡೋದು, ಸೆಲೆಬ್ರೇಷನ್ಸ್ ಅದೆಲ್ಲ ಇಲ್ಲ. ಕಟ್ಔಟ್ ಟೈಮಲ್ಲಿ ನಾವು ಏನು ಒಳಗಡೆ ಏನು ಆಡಂಬರ ಇತ್ತು ಅದೊಂದು ಅದೇ ಲಾಸ್ಟ್ ಆಗೋಗಿದೆ. ಅದು ಮತ್ತೆ ಬರುತ್ತೆ, ನಾವು ಹೋರಾಟ ನಡೆಸೇ ನಡೆಸ್ತೀವಿ. ಮತ್ತೆ ಅದೇ ವಿಜೃಂಭಣೆ, ಅಪ್ಪಾಜಿ ಅಂದ್ರೇ ವಿಜೃಂಭಣೆನೇ, ಅದು ಮತ್ತೆ ಸಾಧ್ಯ ಆಗತ್ತೆ. ಸ್ವಲ್ಪ ಎಲ್ಲರೂ ಸಹಕಾರ ಮಾಡಬೇಕು. ಅಭಿಮಾನಿಗಳೆಲ್ಲ ತುಂಬ ಶಾಂತವಾಗಿ ಸಹಕಾರ ಮಾಡಿ ಬಂದು ಸೇರಬೇಕು. ನಿಮಗೇನು ಪ್ರಸಾದ ಇರುತ್ತೆ, ಹೆಲ್ತ್ ಕ್ಯಾಂಪ್ ಇರುತ್ತೆ, ಬ್ಲಡ್ ಡೊನೇಷನ್ ಕ್ಯಾಂಪ್ ಇರುತ್ತೆ. ನೋಡೋಣ, ಒಂದು ವಾದ್ಯಗೋಷ್ಠಿ ಮಾಡೋಣ ಅಂತಲೂ ಒಂದು ಆಸೆ ಇದೆ. ನೋಡೋಣ, ಅದು ನೆರವೇರಿದ್ರೆ ಅದು ಆಗುತ್ತೆ. ಯಾಕಂದರೆ ಅದು ಪಬ್ಲಿಕ್ ಜಾಗದಲ್ಲಿರೋದು, ಓಡಾಟ ಮಾಡೋರ್ಗೂ ನಾವು ಮಾಡ್ಕೊಡ್ಬೇಕು.
ಅನುಮತಿ ಕೊಟ್ಟಿಲ್ಲ.
ಅದು ತುಂಬ ಇಂಪಾರ್ಟೆಂಟ್ ರೋಡ್ ಆಗಿರೋದ್ರಿಂದ ಅಲ್ಲಿ ನಾವು ರೋಡ್ ಬ್ಲಾಕೇಜು ಮಾಡೋಕ್ಕಾಗಲ್ಲ. ಫುಟ್ಪಾತಲ್ಲಿ ಸಣ್ಣ ಜಾಗದಲ್ಲಿ ನಾವೇನು ಮಾಡಬೇಕು ಅದನ್ನು ಮಾಡಿಕೊಡ್ತೀವಿ. ಸಾಧ್ಯ ಆದವರು ಎಲ್ಲರೂ ಸೇರಬೇಕು. ಧನ್ಯವಾದಗಳು. ಜೈ ಕರ್ನಾಟಕ.
ಪರಿಚಯ ಮಾಡಿ.